ಈ ಮಹೋತ್ಸವದ ಅಂಗವಾಗಿ
ಹಾಂ ರೀ,
ಈಗಾಗಲೇ
ಹೌದಲ್ರಿ.
ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ
ನಂದು ಯಾಕೋ ಇದು ಬರೋತ್ ನಿಮ್ಮ ಕೈಯಾಗ ಕೊಡೋ ಇದನ್ನ ಗೌಡ್ರ ಇದನ್ನ ಏನು ಕರೆಕ್ಟ್ ಐತನ್ರಿ?
ಮಾತನಾಡಿ ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗಿರುವಂಥ ಪಿ ಜಿ ಆರ್ ಸಿಂಧರ್ ಅವರೇ ಹಾಗೂ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳೇ ಮತ್ತು ಪ್ರಿನ್ಸಿಪಾಲ್ ಆದ ಎಲ್ಲ ಶಿಕ್ಷಕರುಂದವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪಾಲಕರೇ, ಶಿಕ್ಷಣ ಸಂಸ್ಥೆ ನಲವತ್ತೈದು ವರ್ಷಗಳ ಹಿಂದೆ ನಮ್ಮ ಹಿರಿಯರು ಈ ಒಂದು ಸಂಸ್ಥೆಯನ್ನು ಇಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಬೈಲಹೊಂಗಲ ವಿದ್ಯಾರ್ಥಿಗಳಿಗೆ ಬೇಕು.
ಅವು ಈಗ ಫೋಟೋ ಹೊಡೆದು ಇದು ಮಾಡಿದಾಕದ ಅಂತ ಗೌಡ್ರ. ಇದನ್ನ ಇಡ ಬಿಡು ಚಲೋ ನಾವು. ಹ್ಮ್ ಇದು ಸ್ಕ್ರೀನ್ ಅಂದ್ರೆ ಮುಂದೆ ಹೋಗೋದಾಕೈತೆ.
ಯಾಕಂತಂದ್ರೆ ನಾವು ಕರ್ನಾಟಕದಲ್ಲಿ ಕನ್ನಡ ಕುಂದ್ರಿಸದೆ ಆಡಳಿತಕ್ಕೋಸ್ಕರ ಮತ್ತು ಬೇರೆ ಬೇರೆ ಒಂದು ಒಳ್ಳೆಯ ಪೊಸಿಷನ್ ಮುಟ್ಟಬೇಕಾದ್ರೆ ಇಂಗ್ಲೀಷ್ ಒಂದು ಶಾಲೆ ಬೇಕು ಅನ್ನುವಂಥ ಮನೋಭಾವನೆಯಿಂದ ನಮ್ಮೆಲ್ಲ ಹಿರಿಯರು ಈ ಒಂದು ಸಂಸ್ಥೆಯನ್ನು ಕಟ್ಟಿದರು. ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಂಸ್ಥೆ ಮುಖಾಂತರ ಶಿಕ್ಷಣವನ್ನು ಪಡೆದುಕೊಂಡು ಒಂದು ಒಳ್ಳೆ ಒಳ್ಳೆ ಹುದ್ದೆ ಒಳಗೆ ಹೋದದ್ದನ್ನು ನಾವೆಲ್ಲ ನೋಡಿದ್ದೀವಿ.
ಹಾಂ, ಹೋಗ್ಬೇಕಾಗಿತ್ತು ಗೌಡ್ರ.
ಈ ಬೈಲಹೊಂಗಲದಂಥ ಒಂದು ನಗರದೊಳಗೆ
ಯಾವ್ದಾರ
ಇಂಥ ಸಂಸ್ಥೆಯನ್ನು ಕಟ್ಟಿ
ಇದ ಆದರ್ಶ ವಿಡಿಯೋ ಹಾಕ್ತಿ ಸರ್ದ ಹಾಕ್.
ಬೆಳೆಸಿ ಅನೇಕ ನಮ್ಮ ಸುತ್ತಮುತ್ತಲು ಬೇಕಾದ್ರೆ ಬೈಲಹೊಂಗಲ ಅಷ್ಟೇ ಅಲ್ಲ, ಸುತ್ತಮುತ್ತಲ ಎಲ್ಲ ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಬರುವಂಥ ವ್ಯವಸ್ಥೆಯನ್ನು ಮಾಡಿ ಅವ್ರಿಗೊಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡುತ್ತಿರುವಂಥ ನಮ್ಮ ಎಲ್ಲ ಆಡಳಿತ ಮಂಡಳಿಯವರಿಗೆ ಮತ್ತು ಶಿಕ್ಷಕರಿಗೆ ಮೊದಲು ನಾವು ಧನ್ಯವಾದಗಳು ಹೇಳ ಬಯಸ್ತೇನೆ. ಯಾಕಂದ್ರೆ ಈ ಒಂದು ಶಿಕ್ಷಣ ಸಂಸ್ಥೆ ಬೆಳಿಬೇಕಾದ್ರೆ ಮೂರು ಜನರ ಪಾತ್ರ ಇರ್ತದೆ. ಇದ್ರೊಳಗೆ ಆಡಳಿತ ಮಂಡಳಿ ಇರ್ಬೋದು, ಶಿಕ್ಷಕರಿರ್ಬೋದು ಮತ್ತು ಪಾಲಕರು, ವಿದ್ಯಾರ್ಥಿಗಳು, ಇವರೆಲ್ಲರದು ಪಾತ್ರ ಬಹಳ ಮಹತ್ವದ್ದಿರ್ತದೆ. ಒಬ್ಬರು ಎಲ್ಲರ ತಪ್ಪಿರಂತಂದ್ರೆ ಆ ವಿದ್ಯಾರ್ಥಿ ಭವಿಷ್ಯ ಹಾಳಾಗೋದನ್ನ ನಾವು ನೋಡಿದ್ದೀವಿ. ಈಗಾಗಲೇ ಪಿ ಜಿ ಆರ್ ಸಿಂಧರು ಮಾತಾಡ್ತಾ ಹೇಳಿದರು, ಶಿಕ್ಷಣ ಸಂಸ್ಥೆಗಳು ಈಗಿನ ಪರಿಸ್ಥಿತಿ ಒಳಗೆ ಬರೀ ದುಡ್ಡಿನ ಬೆನ್ನು ಹತ್ತಿದಾರ, ಇದು ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆ, ಒಳ್ಳೆ ರೀತಿ ಶಿಕ್ಷಣ ಕೊಡತ್ತಾರ ಅಂತ ಹೇಳಿ.
ಹ್ಮ್
ನೀವೆಲ್ಲ ನೋಡಿದ್ರಿ ಬೇರೆ ಬೇರೆ ಸಂಸ್ಥೆಯವರು ಯಾವ ರೀತಿ ದುಡ್ಡಿಗೆ ಬೆನ್ನ ಹತ್ತಿ ಅದನ್ನು ಹೆಚ್ಚು ಮಾತಾಡೋದು ಬೇಡ. ಯಾಕಂತಂದ್ರೆ ಒಂದು ಸಂಸ್ಥೆ ನಡಿಬೇಕಾದ್ರೆ ಅನೇಕ ಅಡೆತಡೆಗಳು ಇರ್ತಾವ, ಅವನ್ನೆಲ್ಲ ಮೀರಿ ನಮ್ಮೆಲ್ಲ ಯಾಕಂದ್ರೆ ಒಂದು ಈ ಶಿಕ್ಷಣ ಸಂಸ್ಥೆಯೊಳಗೆ ನಮ್ಮ ಆಡಳಿತ ಮಂಡಳಿಯವರು ಬಹಳ ಒಂದು ಒಳ್ಳೆಯ ರೀತಿಯಿಂದ ಸಹಕಾರ ಕೊಟ್ಟಿದ್ರಿಂದ ಇವೆಲ್ಲ ಸರಿಯಾಗಿ ನಡೀತಿರ್ತವೆ.
ಪಾಲಕರು ಕಾಲ ಕಾಲಕ್ಕೆ ಪಾಲಕರ ಮೀಟಿಂಗ್ ನಡೆಸಿ ಅವರು ಏನೋ ಸಮಸ್ಯೆಗಳಿದ್ದನ್ನು ಕೇಳಿ ನಮ್ಮ ಶಿಕ್ಷಕರು ಅದ್ರ ಆ ಒಂದು ಏನು ಸಮಸ್ಯೆಗಳು ಅವನ್ನ ತಿದ್ದಿ ಅದನ್ನು ಅದರೊಳಗೆ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಪಾಠವನ್ನು ಕೊಡುವಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದು ತಾವು ನೋಡಿದ್ವಿ.
ಉದ್ಘಾಟನೆ ವಿಡಿಯೋ ಇದ್ರಾಕಲ್ಲ. ಹೌದು, ನಾನು ಅವ್ರಿಗೆ ಕೇಳಿ ನಿಮ್ಮ ಕಡೆ ಐತೆ ನಾನು.
ಅದ್ರೊಳಗೂ ಏನೈತಿ ಶಿಕ್ಷಣ ಅಂದ್ರೆ ನಮ್ಮ ಭಾಳ ಜನ ಪಾಲಕರಿಗೆ ಏನಿರ್ತೈತೆ ಅಂದ್ರೆ ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಅಥವಾ ಅವು ಎರಡು ಹೆಚ್ಚು ಭಾಳ ಜನ ತಲೆಯೊಳಗಿರ್ತದೆ. ಆದ್ರೆ ಈಗಿನ ಏನು ಗ್ಲೋಬಲೈಸೇಷನ್ ಅಂತ ಏನು ಹೇಳ್ತೇವಲ್ಲ ನಾವು, ಈ ಜಾಗತೀಕರಣ ಆದಮೇಲೆ ಈ ಬರೀ ಡಾಕ್ಟರ್ ಇಂಜಿನಿಯರ್ಗೆ ಅಷ್ಟೇ ಮಹತ್ವ ಉಳಿದಿಲ್ಲ. ಅನೇಕ ಕೋರ್ಸ್ಗಳದಾವ. ಆ ವಿದ್ಯಾರ್ಥಿಗಳಿಗೆ ಬರೀ ಮಾರ್ಕ್ಸ್ ತಗೊಳ್ಳೋದು ನೀವು ಯಾರು ಪಾಲಕರು ಬಹಳ ಅವ್ರಿಗೆ ಜೋರಾವರಿ ಮಾಡಬಾರ್ದು. ನೂರಕ್ಕೆ ನೂರು ಮಾರ್ಕ್ಸ್ ತಗೋಬೇಕು, ತೊಂಬತ್ತೈದು ತಗೋಬೇಕು, ತೊಂಬತ್ತಾರು ತಗೋಬೇಕು, ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದ್ಲೆ ಅವ್ರು ಏನು ಪ್ರತಿಭಾವಂತರದಾರ ಅದ್ರೊಳಗೆ ಯಾವ್ದ್ರೊಳಗೆ ಅವ್ರ ಪ್ರತಿಭೆ ಐತಿ ಅದ್ರೊಳಗೆ ಅವ್ರನ್ನ ಹೆಚ್ಚು ತೊಡಗಿಸುವಂಥ ಕೆಲಸ ನೀವು ಮಾಡಿದ್ರಂದ್ರೆ ಅವರೊಂದು ಜೀವನದೊಳಗೆ ಒಂದು ಒಳ್ಳೆಯ ನಾಗರಿಕ ಆಗಕ್ಕೆ ಸಾಧ್ಯತೆ ಐತಿ. ಬರೀ ಮಾರ್ಕ್ಸ್ ತಗೊಂಡು ಆ ಮಾರ್ಕ್ಸ್ನಿಂದನೇ ಅವ್ರ ಜೀವನ ನಡೀತೈತೆ ಅಂತ ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಏನಾಕೈತಿ ನೋಡಿ, ಅವ್ರು ಟಾಪರ್ಸ್ ಇರ್ತಾರೆ ಭಾಳ ಜನ, ಆದ್ರೆ ಜೀವನದಲ್ಲಿ ಸೋಲ್ತಾರೆ ಅವ್ರು. ಅದಕ್ಕೆ ಮೊದಲು ಅವ್ರಿಗೆ ನೈತಿಕ ಶಿಕ್ಷಣ ಕೊಡಬೇಕಾಗಿತ್ತು. ನಾವು ಮಕ್ಕಳಿಗೆ ನೈತಿಕ ಶಿಕ್ಷಣ ಇಲ್ಲ ಅಂದ್ರೆ ಇವತ್ತು ಅವ್ರ ಸಮಾಜದೊಳಗೆ ದೊಡ್ಡವರಾಗಿ ಬೆಳೆದ ಮೇಲೆ ಅವ್ರು ಏನೇನು ಕೆಟ್ಟ ಚಟಗಳನ್ನು ಕಲಿತು ಸಮಾಜಕ್ಕೆ ಕಂಟಕರಾಗೋದನ್ನ ನಾವೆಲ್ಲ ನೋಡಿದ್ವಿ. ಇವತ್ತು ಟಿ ವಿಯಾಗ ನೋಡ್ತೀವಿ, ಮತ್ತು ಮೊಬೈಲ್ದಾಗ ನೋಡ್ತೀವಿ, ಪೇಪರ್ದಾಗ ಓದ್ತೀವಿ. ಇವೆಲ್ಲ ಸಮಾಜ ಘಾತಕ ಶಕ್ತಿಗಳು ಭಾಳ ಆಗತ್ತಾವೆ. ಅದಕ್ಕೆ ಅವೆಲ್ಲ ಕಡಿಮೆ ಆಗ್ಬೇಕಂದ್ರೆ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ನಮ್ಮ ಮನೆಯೊಳಗೆ ಮೊದಲು ನಾವು ಆಚರಣೆ ಮಾಡಿ ಆ ಮಕ್ಕಳಿಗೆ ಅದನ್ನು ಕಲಿಸ್ಬೇಕಾಗೈತಿ. ಇವತ್ತು ಆ ಮಕ್ಕಳ ಬಗ್ಗೆ ಹೆಚ್ಚು ಒಂದು ಸ್ವಲ್ಪ ಲಕ್ಷ್ಯ ಕೊಡ್ಬೇಕಾಗಿತ್ತು ನಾವು. ಅದಕ್ಕೆ ತಾವೆಲ್ಲರೂ ಆ ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ಅವ್ರು ಯಾವ ರೀತಿ, ಯಾಕಂದ್ರೆ ಏನಿರ್ತೈತಿ ಈಗ ನನಗನ್ಸಿದ ಮಟ್ಟಿಗೆ up to S S L C ಮೊದಲು ಸಮಸ್ಯೆಗಳು ಇರ್ತಿರಲಿಲ್ಲ. ಆದ್ರೆ ಈಗೂ ಈಗ ನೋಡಿ ಏಟ್ತ್ ಆದ ಕೂಡಲೇ ಮಕ್ಕಳು ಕೆಟ್ಟ ಚಟದ ಅಂಟ್ಕೊಂಡಿದ್ದನ್ನು ನಾವು ನೋಡತ್ತೀವಿ. ದೊಡ್ಡ ದೊಡ್ಡ ಸಿಟಿ ಒಳಗಂತೂ ಹೇಳೋದೇ ಬೇಡ, ಅಲ್ಲಿ ಅವೆಲ್ಲ ಈಗ ಈ ಡ್ರಗ್ಸು, ಸಿಗರೇಟು, ಗುಟ್ಕಾ ಎಲ್ಲ ಚಾಲು ಆಗಿಬಿಟ್ಟಾವ. ಆದ್ರೆ ಇಂಥ ಬೈಲಹೊಂಗಲ ಇದೊಂದು ಏನಾಕೈತಂದ್ರೆ ಸ್ವಲ್ಪ ಇನ್ನೂ ಆ ಲೆವೆಲ್ಗೆ ಹೋಗಿಲ್ಲ. ಅಂದರೂ ಎಷ್ಟೇ ಇದ್ರೂ ಸದೇ ಒಂದು ಸ್ವಲ್ಪ ಮಕ್ಕಳ ಬಗ್ಗೆ ಹೆಚ್ಚು ನೀವು ಕಾಳಜಿ ವಹಿಸ್ಲಿಲ್ಲ ಅಂತಂದ್ರೆ ಆ ಮಕ್ಕಳು ಇವತ್ತು ಏನಾಗ್ತೈತಿ.
ಈ ಅವಕಾಶವನ್ನ ನಮ್ಮ ಕೆ ಆರ್ ಸಿ ಶಿಕ್ಷಣ ಸಂಸ್ಥೆಯ ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿ ನನಗೆ, ಮಣಿಕೇರಿಯವರಿಗೆ, ನಮಗೆಲ್ರಿಗೂ ಸಹಿತ ಅನ್ನಿಸ್ತು. ನಿಮ್ಮ ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಆ ಮಕ್ಕಳು ಇಡೀ ರಾಜ್ಯಕ್ಕೆ ಮೊದಲನೇ ಸ್ಥಾನವನ್ನು ಗಳಿಸಿ ರಾಣಿ ಚೆನ್ನಮ್ಮನ ಈ ನಾಡಿಗೆ ಬಹಳ ದೊಡ್ಡ ಕೀರ್ತಿಯನ್ನು ತಂದಿದ್ದಾರೆ. ಶಿಕ್ಷಣ ಸಂಸ್ಥೆಗಳು ವ್ಯಾಪಾರದ ಮನೋಭಾವನೆಯಿಂದ ಕೆಲಸ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಅದರ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆ ಬಹಳ ಮಹತ್ತರವಾಗಿರ್ತಕ್ಕಂಥ ವಿಚಾರ. ನೂರಕ್ಕೆ ನೂರರಷ್ಟು ಅಂಕಗಳನ್ನು ಗಳಿಸೋದು ಒಂದು ಭಾಗ.
ನೀಟ್ನಲ್ಲಿ, ಜೆ ಡಬಲ್ ಇನಲ್ಲಿ, ಸಿ ಇ ಟಿಯಲ್ಲಿ ಪರೀಕ್ಷೆಗಳಲ್ಲಿ ಪ್ರಥಮ ರ್ಯಾಂಕನ್ನು ಗಳಿಸಬೇಕು. ನನ್ನ ಮಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ವಿಶ್ವ.
Party with innocence of one to four, and I see moves by ten boys and girls in the dark with twinkling stars, with tiny birds and spotlights.
Colorful people and pleasant music creates party mood within us.
I Varsha. I Vinuta.
I, Angelina,
Welcome you all to the world of party. Here we go in three, two, One.
one.
तुमको यार उल्लू बना दूं, खुल के तू मुस्कुराना, छोड़ फिक्रों की घंटी बजाना, दिल की ढोलक बजाना।
Namami Namami ईश्वरनाट्य पूजितम्। ನಮಾಮಿ ನಮಾಮಿ ಶಂಕರಪಾದವಂದಿತಂ. ಗೆಜ್ಜೆಗಳ ನಾದ ತೋಟನಂ, ಪಾದಗಳ ಕುಣಿತ ಧೀತನಂ, ಸಂಗೀತ ಸಾಹಿತ್ಯ ಆನಂದ.
Today you will witness how music can transform movement into memories and how these young and talented performers, Sanskriti, Shrija and Ananya, can speak a universal language.
The stage is set and the performers are ready. Then why late? Sit, relax and let the music take you on a journey like never before. Let's celebrate this enchanting celebration of music and rhythm. So guys, put your hands together
To welcome our young and talented music artist on the stage.
Here we go.
चलती है।